ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇವತ್ತಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಆದಿಕಾಂಡ 20ನೇ ಅಧ್ಯಾಯ 7ನೇ ವಾಕ್ಯ, Genesis chapter 20 verse 7. ಹೀಗಿರುವಲ್ಲಿ ಆ ಮನುಷ್ಯನ ಹೆಂಡತಿಯನ್ನು ತಿರುಗಿ ಅವನಿಗೆ ಒಪ್ಪಿಸಿಬಿಡು, ಅವನು ಪ್ರವಾದಿ, ನಿನಗೋಸ್ಕರ ನನಗೆ ಪ್ರಾರ್ಥಿಸುವನು ಮತ್ತು ನೀನು ಬದುಕುವಿ. ಈ ವಾಕ್ಯವನ್ನು ನಾವು ಗಮನಿಸೋಣವ. ನೋಡಿ, ದೇವರು ಅಬಿಮೆಲೆಕಿಗೆ ಹೇಳುತ್ತಾ ಇದ್ದಾನೆ, ನೀನು ಅವನ ಹೆಂಡತಿಯನ್ನ ಅವನಿಗೆ ಒಪ್ಪಿಸಿ ಬಿಡು. ಅವನು ಯಾರು? ಅಬ್ರಹಾಮನು. ಅಬ್ರಹಾಮನ ಹೆಂಡತಿಯಾದ ಸಾರಳನ್ನು ಅಬಿಮೆಲೆಕ್, ಗೆರಾರಿನ ಒಂದು ಅರಸನಾಗಿರುವ ಅಬಿಮೆಲೆಕ್ ಎಂಬ ಅರಸನು ಅವಳನ್ನು, ಸಾರಳನ್ನು ಕರ್ಕೊಂಡು ತನ್ನ ಅರಮನೆಗೆ ಕರ್ಕೊಂಡು ಹೋಗಿಬಿಟ್ಟನು, ಅವಳನ್ನು ತನ್ನ ಹೆಂಡತಿಯಾಗಿ ಮಾಡಿಕೊಳ್ಳುವುದಕ್ಕಾಗಿ. ಹಾಲೆಲೂಯಾ. ಆದರೆ ಅಬ್ರಹಾಮನು ಈಗ ಅಬ್ರಹಾಮನ ನಿಮಿತ್ತವಾಗಿ ದೇವರು ಅಬಿಮೆಲೆಕ್ ಸಂಗಡ ವಾದ ಮಾಡುತ್ತಾ ಇದ್ದಾರೆ, ಆರ್ಗ್ಯೂ ಮಾಡುತ್ತಾ ಇದ್ದಾರೆ ಅಥವಾ ಎಚ್ಚರಿಸ್ತಾ ಇದ್ದಾರೆ. ಇನ್ನು ಹೇಳಬೇಕಾದರೆ ಅವರು ಬೈಯುತ್ತಾ ಇದ್ದಾರೆ. Is fighting. ನೀನು ಆ ಮನುಷ್ಯನ ಹೆಂಡತಿಯನ್ನು ಅವನಿಗೆ ವಾಪಸ್ ಕೊಟ್ಟು ಬಿಡು. ನೋಡಿರಿ, ಅಬ್ರಹಾಮನ ಬಗ್ಗೆ ಹೇಳುವಾಗ ದೇವರು ಇಲ್ಲಿ ಹೇಳಿದ ಮಾತು, ಅವನು ಪ್ರವಾದಿ, ಅವನು ನಿನಗಾಗಿ ಪ್ರಾರ್ಥನೆ ಮಾಡುವನು. ಅಬಿಮೆಲೆಕನ ಕುಟುಂಬವನ್ನು ದೇವರು ದಂಡಿಸಿದರು, ಮಕ್ಕಳಾಗದಂತೆ ದಂಡಿಸಿದರು. ಯಾಕೆ? ಅವನು ಸಾರಳನ್ನು ಕರ್ಕೊಂಡು ಹೋದ ಕಾರಣ, ಅಬ್ರಹಾಮನ ಹೆಂಡತಿಯನ್ನು ಕರ್ಕೊಂಡು ಹೋದ ಕಾರಣ. ಅಬ್ರಹಾಮನು ಪ್ರವಾದಿ, ಒಂದು ಪ್ರಾರ್ಥನೆ ವೀರ, ಆತನು ನಿಮಿತ್ತವಾಗಿ ಅಬಿಮೆಲೆಕ್ ಕುಟುಂಬವು ಕಷ್ಟಕ್ಕೆ ಒಳಗಾಗಿತ್ತು. ಈಗ ಈ ವಿಚಾರವು ಅಬಿಮೆಲೆಕಿಗೆ ದೇವರು ಕನಸಿನಲ್ಲಿ ತೋರಿಸುತ್ತಾ ಇದ್ದಾರೆ. ನೀನು ಕರ್ಕೊಂಡು ಬಂದು ಇಟ್ಟಿರುವ ಆ ಹೆಣ್ಣು ಮಗಳು ಇನ್ನೊಬ್ಬನ ಹೆಂಡತಿ, ನನ್ನ ದಾಸನಾದ ಅಬ್ರಹಾಮನ ಹೆಂಡತಿ, ಇನ್ನು ಅವಳನ್ನು ಒಪ್ಪಿಸಿಬಿಡು. ಅವನು ಪ್ರವಾದಿ, ಅವನು ಪ್ರಾರ್ಥನೆ ಮಾಡಿದರೆ ನೀನು ಬದುಕುವಿ, ಇಲ್ಲದಿದ್ದರೆ ನೀನು ನಿನ್ನ ಅವರು ಎಲ್ಲರೂ ನಾಶವಾಗುವಿರಿ, ನಾಶವಾಗುವಿರಿ. ಹಾಲೆಲೂಯಾ. ಒಂದು ಪ್ರವಾದಿ, ಒಂದು ಪ್ರಾರ್ಥನೆ ಮಾಡುವ ಮನುಷ್ಯನಿಗೆ ವಿರೋಧವಾಗಿ ಯಾರು ಎದ್ದೇಳಲಿಕ್ಕೆ ದೇವರು ಬಿಡುವುದಿಲ್ಲ. ಹಾಗೇ ಎದ್ದೇಳಿದರು. ಅವರ ಜೊತೆಗೆ ದೇವರು ಮಾತನಾಡುವ ದೇವರು, ಸಂಧಿಸುವ ದೇವರು, ಎಚ್ಚರಿಸುವ ದೇವರು, ದಂಡಿಸುವ ದೇವರು ಎಂಬುದಾಗಿ ಇಲ್ಲಿ ನೋಡುತ್ತಾ ಇದ್ದೇವೆ. ಹಾಲೆಲೂಯ. ಆದರೆ ಎಚ್ಚರಿಸುತ್ತಾರೆ, ದಂಡಿಸುವುದಕ್ಕಿಂತ ಮುಂಚೆ ಎಚ್ಚರಿಸುತ್ತಾ ಇದ್ದಾರೆ. ಮನ ತಿರುಗುವುದಕ್ಕೆ ಅವಕಾಶ ಕೊಡುತ್ತಾ ಇದ್ದಾರೆ. ಮನ ತಿರುಗುವಾಗ ಬದುಕುವಿ.
He will pray for you. You need his prayer. ಆತನ ಪ್ರಾರ್ಥನೆ ನಿನಗೆ ಬೇಕಾಗಿದೆ. ಯಾರ ಹೆಂಡತಿಯನ್ನು ನೀನು ಕದ್ದು ಇಟ್ಟಿದೆಯೋ ಅವನು ನಿನಗಾಗಿ ಪ್ರಾರ್ಥನೆ ಮಾಡುವಾಗ ಆ ಪ್ರಾರ್ಥನೆ ನಿಮಿತ್ತವಾಗಿ ನಾನು ನಿನ್ನನ್ನು ತಪ್ಪಿಸುವೆನು ಅಥವಾ ಬದುಕಿಸುವೆನು, ನಿನ್ನನ್ನು ಕ್ಷಮಿಸುವೆನು, ನಿನ್ನನ್ನು ಬಿಟ್ಟು ಬಿಡುವೆನು. ಅಂದರೆ ನಾನಿಲ್ಲಿ ತಪ್ಪು ಅನ್ನು ತೋರಿಸುವುದಕ್ಕಲ್ಲ, ಪ್ರಾರ್ಥನೆ ಮಾಡುವವರ ವಿಷಯವಾಗಿ ಹೇಳಲು ಇಷ್ಟಪಡುತ್ತಾ ಇದ್ದೇನೆ. Abraham was a man of prayer. ಆದ ಕಾರಣ ಅವನ ಹೆಂಡತಿಯನ್ನು ದೇವರು ಸಂರಕ್ಷಿಸಿದರು. ಇವತ್ತು ನಿಮ್ಮ ಪ್ರಾರ್ಥನೆಯ ಜೀವಿತ ನಿಮ್ಮ ಕುಟುಂಬವನ್ನು ಸಂರಕ್ಷಿಸುವಂಥದ್ದಾಗಿದೆ. ಹಾಲೆಲೂಯ, ಹಾಲೆಲೂಯ, ಹಾಲೆಲೂಯ. ಆತನು ಪ್ರಾರ್ಥಿಸುವನು. ದೇವರ ನಂಬಿಕೆ ನೋಡ್ರಿ, ದೃಢವಾದ ನಂಬಿಕೆ. ಅಬ್ರಹಾಮನು ಪ್ರಾರ್ಥಿಸುವನು, ನೀನು ಬದುಕುವಿ, ನಾನು ನಿನ್ನನ್ನು ಬಿಟ್ಟು ಬಿಡ್ತೀನಿ. ಹಾಲೆಲೂಯ. ಅವನ ಪ್ರಾರ್ಥನೆ ಕೇಳಿ ನಿನ್ನನ್ನು ನಾನು ಉಳಿಸುವೆನು, ನಿನ್ನನ್ನು ನಾನು ದಂಡಿಸುವುದಿಲ್ಲ, ನಿನಗೆ ನಾನು ಶಾಪ ಕೊಡುವುದಿಲ್ಲ, ಬದಲಾಗಿ ನಿನ್ನ ಕುಟುಂಬದಲ್ಲಿರುವ ಎಲ್ಲ ಬಂಜೆತನವನ್ನು ತೆಗೆದುಹಾಕುತ್ತೇನೆ. ಅದೇ ರೀತಿಯಾಗಿ ಅಬ್ರಹಾಮನ ಅವನು ಹೆಂಡತಿಯನ್ನು ವಾಪಸ್ ಕೊಟ್ಟನು. ಸಾರಾಳನ್ನು ವಾಪಸ್ ಕಳಿಸಿದಾಗ ಅಬ್ರಹಾಮನ ಪ್ರಾರ್ಥನೆಯಿಂದ ಅಬಿಮೆಲೆಕ್ ಕುಟುಂಬವು ಬದುಕಿತು, ಆಶೀರ್ವಾದ ಹೊಂದಿಕೊಂಡಿತ್ತು, ಅವರ ಗರ್ಭಗಳು ಮುಚ್ಚಲ್ಪಟ್ಟ ಗರ್ಭ ತೆರೆಯಲ್ಪಟ್ಟಿತ್ತು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಬಂಜೆತನ ಹೋಯಿತು. ಅಲ್ಲಿ ಇವತ್ತು ಯಾವ ವಿಷಯ ತಡೆಯಾಗಿದೆ ಯೋಚನೆ ಮಾಡಿ ನೋಡೋಣವ. ಪ್ರಾರ್ಥನೆಯಲ್ಲಿ ದೇವರು ತಿಳಿಸುವ ದೇವರಾಗಿದ್ದಾರೆ. ಪ್ರಾರ್ಥನೆ ಮಾಡುವಾಗ ದೇವರು ಮಾತನಾಡುವ ದೇವರು, ಕಾಣಿಸಿಕೊಳ್ಳುವ ದೇವರು. Hallelujah, hallelujah. Thank you Lord, thank you Lord. ದೇವರೇ, ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಮಾಡೋಣವ. ಈ ಪ್ರಾರ್ಥನೆಯ ಆತ್ಮ ನಮ್ಮೆಲ್ಲರನ್ನು ಹತ್ತಿಕೊಳ್ಳಲಿ ಅಪ್ಪ, ಹತ್ತಿಕೊಳ್ಳಲಿ ಅಪ್ಪ. ಈ ಪ್ರಾರ್ಥನೆಯ ಒಂದು ಅಭಿಷೇಕ, ಈ ಪ್ರಾರ್ಥನೆ ಎಂಬ ಒಂದು ಅಗ್ನಿ ನಮ್ಮೆಲ್ಲರಲ್ಲಿ ಹತ್ತಿ ಉರಿಯಲಿ ಸ್ವಾಮಿ, ಹತ್ತಿ ಉರಿಯಲಿ ಸ್ವಾಮಿ. ಅಪ್ಪ, ಪ್ರಾರ್ಥನೆ ಮುಖಾಂತರ ಗೆಲ್ಲುವುದಕ್ಕೆ, ಪ್ರಾರ್ಥನೆ ಮುಖಾಂತರವಾಗಿ ಒಂದು ಹಳ್ಳವನ್ನು ದಾಟುವುದಕ್ಕೆ, ಒಂದು ಸವಾಲನ್ನು ಎದುರುಗೊಳ್ಳುವುದಕ್ಕೆ, ಒಂದು ಯುದ್ಧವನ್ನು ಜಯಿಸುವುದಕ್ಕೆ, ಯುದ್ಧ ಕಾಲದಲ್ಲಿ ನಿಲ್ಲುವುದಕ್ಕೆ, ಶೋಧನೆ ಕಾಲದಲ್ಲಿ ಶೋಧನೆಗೆ ಒಳಗಾಗದಂತೆ ತಪ್ಪಿಸಿಕೊಳ್ಳುವುದಕ್ಕೆ ಒಂದು ಪ್ರಾರ್ಥನೆಯ ಅಗ್ನಿ, ಪ್ರಾರ್ಥನೆಯ ಒಂದು ಹಾಲೆಲೂಯ ಬಲ, ಪ್ರಾರ್ಥನೆಯ ಆತ್ಮ ನಮ್ಮಲ್ಲಿ ನಮ್ಮನ್ನು ಅಂಟಿಕೊಳ್ಳಲಿ ಸ್ವಾಮಿ, ನಮ್ಮನ್ನು ಹತ್ತಿಕೊಳ್ಳಲಿ. ನೀನು ಹತ್ತಿಸು ರಾಜ, ಬೆಂಕಿಯನ್ನು ಹತ್ತಿಸು ರಾಜ. ಹಾಲೆಲೂಯ. ಸ್ತೋತ್ರಪ್ಪ, ಸ್ತೋತ್ರಪ್ಪ, ಸ್ತೋತ್ರಪ್ಪ. ನಿನ್ನೊಟ್ಟಿಗೆ ಒಡನಾಟವ, ನಿನ್ನೊಟ್ಟಿಗೆ ಅನ್ಯೋನ್ಯತೆ, ನಿನ್ನೊಟ್ಟಿಗೆ ಸಂಭಾಷಣೆ ಮಾಡಿ ನಿನ್ನ ಎದುರಿನಲ್ಲಿಯೇ ನಿಂತುಕೊಳ್ಳುವಂತಹ ಈ ಪ್ರಾರ್ಥನೆಯ ಜೀವಿತ ನಮಗೆ ಕೊಡು ಸ್ವಾಮಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್.
Hallelujah, hallelujah. ಪ್ರಾರ್ಥನೆಯ ಆತ್ಮ ನಮ್ಮೆಲ್ಲರನ್ನೂ ಹತ್ತಿಕೊಳ್ಳುತ್ತಾ ಇದೆ ಈ ದಿನಗಳಲ್ಲಿ. ಹಾಲೆಲೂಯ. ದೇವರು ಅಪೇಕ್ಷೆಯನ್ನು ನೆರವೇರಿಸೋಣ, ದೇವರ ನಂಬಿಕೆಗೆ ತಕ್ಕ ಹಾಗೆ ನಡೆದುಕೊಳ್ಳೋಣ. When God trusts you that you will pray, so let's all pray together. Start to pray, begin to pray. Hallelujah. God will, hallelujah, visit you. Hallelujah. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.